Sanchar Times Kannada news Chikkaballapur ವರದಿ. ಚಿಕ್ಕಬಳ್ಳಾಪುರ ತಾಲೂಕಿನ ಭೋಗ ನಂದೀಶ್ವರ ದೇವಾಲಯದಿಂದ ಸುಮಾರು ಹದಿನೇಳು ಕಿಲೋಮೀಟರ್ಗಳ ಉದ್ದದ ಗಿರಿ ಪ್ರದಕ್ಷಿಣೆಯಲ್ಲಿ ಸಾವಿರಾರು ಜನಗಳು ಪಾಲ್ಗೊಂಡು ಈಶ್ವರನ ಕೃಪೆಗೆ ಪಾತ್ರರಾದರು. ಈ ಕಾರ್ಯಕ್ರಮಕ್ಕೆ ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕು, ದೊಡ್ಡಬಳ್ಳಾಪುರ ತಾಲೂಕು, ಬಾಗೇಪಲ್ಲಿ ತಾಲೂಕು, ಇಡೀ ಕರ್ನಾಟಕದ ಸುತ್ತಮುತ್ತಲಿನಿಂದ ಸಾವಿರಾರು ಜನಗಳು ಬಂದು ಭೋಗ ನಂದೀಶ್ವರನ ಕೃಪೆಗೆ ಪಾತ್ರರಾದರು.
ಇವತ್ತಿನ ದಿವಸ ನಮ್ಮ ದೊಡ್ಡಬಳ್ಳಾಪುರದ ಒಂದು ಸಂಸ್ಕೃತಿ ಏನಂದರೆ, ಹಿಂದೆ ಎಂಬತ್ತೈದು ವರ್ಷಗಳಿಂದ ಈಚೆಗೆ ಎಂಬತ್ತೈದು ವರ್ಷಗಳಿಂದ ಏನಲ್ಲಿ ದೇವಾಂಗದವರು ಸಂಘದವರು ಮತ್ತು ದೇವಾಂಗದ ವಂಶಸ್ಥರು ಇವತ್ತಿನ ದಿವಸ ಒಳ್ಳೆಯ ಒಂದು ಗಿರಿದರ್ಶನ, ನಂದಿ ಗಿರಿದರ್ಶನ ಪ್ರದರ್ಶನ ಮಾಡಿ ಅವರ ಮುಂದಿನ ಕೆಲಸ ಕಾರ್ಯಗಳನ್ನು ನಡೆಸೋದಕ್ಕೆ ಇವತ್ತಿಂದ ಪ್ರಾರಂಭ ಮಾಡ್ತಾರೆ. ನಾನು ಈ ಸ ಇದಕ್ಕೆ ಇವರ ಜನನ ಏನು ಗಿರಿ ಪ್ರದರ್ಶನ ಕಂಡಿರೋ ಕಂಡು ಇವ್ರಿಗೊಂದು ಉಪಹಾರ ಕೊಡಬೇಕು ಅಂತ ನಾನು ಸುಮಾರು ಹದಿಮೂರು ವರ್ಷಗಳಿಂದ ಉಪಹಾರಕ್ಕೆ ನನ್ನ ಒಂದು ಅಲ್ಪ ಕಾಣಿಕೆಯಾಗಿ ಇವತ್ತು ಯಾವತ್ತೂ ಅಷ್ಟೇ ಮನುಷ್ಯನಿಗೆ ಏನೇ ಆಗಲಿ ಆಹಾರ ಮುಖ್ಯ, ಅದನ್ನು ನಾನು ಕೊಡುವಂಥ ವ್ಯವಸ್ಥೆನ ಈ ಎಲ್ಲ ಸಮಿತಿಯವರು ನನಗೆ ಹೇಳಿರೋದ್ರಿಂದ ನಾನು ಇವತ್ತು ಮಾಡಿಕೊಡ್ತಾ ಇದ್ದೀನಿ. ನಾನು ಹೆಚ್ಚಿಗೆ ಹೇಳೋದಿಲ್ಲ. ಇವತ್ತು ಎಲ್ಲರೂ ಅಷ್ಟೇ ಗಿರಿ ಪ್ರದರ್ಶನಕ್ಕೆ ಹೆಚ್ಚು ಹೆಚ್ಚಾಗಿ ಜನತೆ ಬರ್ರಿ, ಒಂದು ನಂದಿಯ ಒಂದು ದರ್ಶನ ಮಾಡಿ, ನಿಮ್ಮ ಆರೋಗ್ಯ ಸಹ ಉತ್ತಮವಾಗಿರ್ತದೆ. ಆ ಆರೋಗ್ಯನ ಹೆಚ್ಚಿಗೆ ನೀವು ಬೆಳೆಸ್ಕೋಬೇಕಾದ್ರೆ ನಂದಿ ಪ್ರದಕ್ಷಿಣೆ ವರ್ಷಕ್ಕೊಂದು ಸಾರಿ ಹದಿನಾರು ಕಿಲೋಮೀಟರ್ ನೀವು ಮಾಡಿದ್ರೆ ಉತ್ತಮ ಅಂತ ನಾನು ಎಲ್ಲ ಜನರಲ್ಲಿ ಸವಿನಯದಿಂದ ಪ್ರಾರ್ಥನೆ ಮಾಡ್ತೀನಿ.
ಅಲ್ಲಿ ಹೆಚ್ಚು ಕಮ್ಮಿ ನಲ್ವತ್ತು ದಾಟ್ತು.
ಹಾಂ ಹಾಂ.
ದೊಡ್ಡಬಳ್ಳಾಪುರ ಮೇಯ್ನ್.
ಹ್ಞೂ.
ದೊಡ್ಡಬಳ್ಳಾಪುರದವರು ಒಂದು ಎಂಬತ್ತು ಒಂಬತ್ತು ತೊಂಬತ್ತು ವರ್ಷದಿಂದ ಮಾಡ್ತಾವ್ರೆ.
ಹಾಂ ಹಾಂ.
ನಾವು ಪ್ರತಿ ಸೋಮವಾರ ನಂದಿಯಲ್ಲಿ ಮಾಡ್ತಿದ್ವಿ.
ಹ್ಞೂ.
ಒಂದು ನಲ್ವತ್ತು ವರ್ಷ ಹೆಚ್ಚಿಗೆ ಮಾಡಿದ್ವಿ, ಆಮೇಲೆ ನಿಲ್ಲಿಸ್ಬಿಟ್ವಿ.
ಹ್ಞೂ ಹ್ಞೂ. ಹ್ಞೂ.
ಈಗ ನಮ್ಮ ಸಮಾಜದವ್ರು ಮಾಡಬೇಕು ಅಂತ ಕೂತ್ಕೊಂಡ್ರು. ಈಗ ನಮ್ಮ ಸಮಾಜದ ವತಿಯಿಂದ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾವು ಒಂದು ಎಂಟು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಏನು ಎಲ್ಲರೂ ಕಲೆ ಹಾಕೊಂಡು ಮಾಡ್ತಾಯಿದ್ದೀರಾ, ಒಬ್ಬರೇ ಇನ್ವೆಸ್ಟ್ಮೆಂಟ್?
ಇಲ್ಲ ಇಲ್ಲ, ಎಲ್ಲರೂ ನಾವು ವಾಕಿಂಗ್ನವರು ಸಲಾಂ ವಿಶೇಷ ಎಂ ಜಿ ರೋಡ್ ಚಿಕ್ಕಬಳ್ಳಾಪುರದಲ್ಲಿದ್ದೀವಿ.
ಹಾಂ ಹಾಂ ಹಾಂ.
ನಾವೆಲ್ಲ ಸೇರ್ಕೊಂಡು ಒಂದು ಹತ್ತು ಜನ ಮಾಡ್ತೀವಿ ಇದನ್ನು ಪ್ರತಿ ವರ್ಷ.
ಹೌದು ಸರ್. ಯಾರು ಯಾರ್ಯಾರು ಸರ್?
ಆ ಎನ್ ಕೃಷ್ಣಪ್ಪ, ಮುನ್ರಾಮಯ್ಯ, ಸಿ ಪಿ ನಾರಾಯಣಸ್ವಾಮಿ, ಆಮೇಲೆ ಅರಸು, ರವಿರಾಮನ, ಸಂಪತ್, ಆ, ಶಶಿಧರ್.
ಯಾರ್ಯಾರು? ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ.